ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತರ ಮಾಡಲು ಒಂದು ಟೊಯೋಟಾ ಇನೋವಾ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ನಮ್ಮ ಚಾನಲ್ ಯಾರಾದ್ರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ನಿಮಗೆ ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೀ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಹಾಂ, ಇದು ಇನ್ನೋವಾ ಸರ್.
ಟೊಯೋಟಾ ಇನ್ನೋವಾನಾ?
ಹಾಂ, Toyota Innova top end sir.
ಹಾಂ, Top end ಗಾಡಿ.
ಹ್ಞೂ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಎರಡು ಸಾವಿರದ ಹತ್ತು ಸರ್.
ಓಕೆ, ಓನರ್ ಎಷ್ಟು ಜನ?
ಓನರ್ ಐದು ಸರ್.
ಐದು.
ಐದು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಒಂದು ಎರಡು ತೊಂಬತ್ತೈದು.
ಅಂದರೆ ಹತ್ತು ಹತ್ತತ್ರ ಮೂರು ಲಕ್ಷ?
ಸರ್?
ಹತ್ತತ್ರ ಮೂರು ಲಕ್ಷ ಓಡಿದೆಯಾ?
ಹ್ಞೂ ಸರ್, ಹ್ಞೂ ಸರ್, ಮೂರು ಲಕ್ಷ.
ಓಕೆ, ಡೀಸೆಲ್ ಗಾಡಿನಾ ಸರ್ ಅದು?
ಹ್ಞೂ ಸರ್, ಡೀಸೆಲ್ ಗಾಡಿ ಸರ್.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಹ್ಞೂ ಸರ್, ರನ್ನಿಂಗ್ ಅದ. ಎಫ್ ಸಿ ಒಂದು ಐ ಐದು ಐದು ವರ್ಷ ಎಫ್ ಸಿ ಇದೆ ಸರ್. ಜಸ್ಟ್ ಇವಾಗ ಮಾಡಿ ಕೊಡ್ತೀನಿ.
ಹಾಂ ಓಕೆ.
ಹ್ಞೂ, F C full F C ಇವಾಗ ಮಾಡಿ ಕೊಡ್ತೀನಿ.
ಓಕೆ
ಇನ್ಶೂರೆನ್ಸ್ ಒಂದು ವರ್ಷ ಸರ್, ಅದು ಮಾಡಿಸಿಟ್ಟಿನಿ.
ಓಕೆ, ಎರಡು ಅಂದರೆ ಡ್ಯೂ ಇದೆ, ಈಗ ಹೊಸ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್, ಮಾಡಿಸಿ. ಇಲ್ಲ, ಇದು ಇನ್ಶೂರೆನ್ಸ್ ರನ್ನಿಂಗ್ ಇದೆ ಸರ್, ಮಾಡಿಸಿ ಒಂದು ಹದಿನೈದು ದಿವಸ ಆಯಿತು.
ಹಾಂ ಹಾಂ okay.
First Party.
ಹ್ಞೂ
ಎಫ್ ಸಿ ಬಂದು ಇವಾಗ ಮಾಡ್ಸೋಕೆ ಕೊಟ್ಟಿದ್ದೀನಿ ಸರ್.
ಹ್ಞೂ ಕೊಟ್ಟಿದ್ರಾ ಆಲ್ರೆಡಿ?
ಹಾಂ, ಕೊಟ್ಟಿದ್ದೀನಿ ಸರ್.
ಓಕೆ.
ಎಫ್ ಸಿ ಮಾಡ್ಸೋಕೆ ಕೊಟ್ಟಿದ್ದೀನಿ.
ಹ್ಞೂ ಟೈರು?
ಗಾಡಿಯೆಲ್ಲ ಸರ್.
ಟೈರ್ ಹೆಂಗಿದೆ ಸರ್ ಮುಂದೆ ಹಿಂದೆ?
ಟೈರು ಮುಂದೆ ಸೀಲ್ ಟೈರ್ ಅದಾವೆ ಸರ್ ಎರಡು.
ಹಾಂ.
ಇದು ಬಂದು ಫಿಫ್ಟಿ ಪರ್ಸೆಂಟ್ ಆಗಿರೋ ಹಿಂದೆ.
ಓಕೆ, ಬಾಡಿ ಎಲ್ಲ ಒರಿಜಿನಲ್ ಒರಿಜಿನಲ್ ಪೇಂಟ್ ಇದೆಯಾ?
ಹ್ಞೂ ಸರ್, ಒರಿಜಿನಾಲಿಟಿ ಸರ್, ಒರಿಜಿನಾಲಿಟಿ ಇದೆ.
ಏನು?
ಸ್ವಲ್ಪ ಇದು ಲೈಟ್ ಟಚಪ್ ಆಗಿದೆ.
ಹ್ಞೂ ಹಾಂ.
ಹಾಂ, ಇದು ಶೋರೂಮ್ದೆ ಸೀಲ್ ಇಂಜಿನ್ ಸರ್.
ಓಕೆ.
ಇಲ್ಲ.
ಹ್ಞೂ, ಇಂಜಿನ್ ಏನು ಓಪನ್ ಮಾಡಿಲ್ಲ?
ಇಲ್ಲ ಸರ್, ಸೀಲ್ ಇಂಜಿನ್.
ಹ್ಞೂ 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 ಓಕೆ, ಈಗ ಬಾಡಿ ಲೈನು ಇಂಜಿನ್ ಕಂಡೀಷನ್ ಎಲ್ಲ ಓಕೆ ಇದೆಯಾ?
ಓಕೆ ಸರ್, ಎಲ್ಲ ಟೈಮಿಂಗ್ ಚೈನ್ ಎಲ್ಲ ಹಾಕ್ಸಿ ಸರ್.
ಓಕೆ ಓಕೆ
ಇಂಜಿನಲ್ಲಿ ಎಲ್ಲ ಗುಡ್ ಕಂಡೀಷನ್ ಇದೆ.
ಹ್ಞೂ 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 ಓಕೆ, ಒಳಗಡೆ A C, power steering, power window, seat cover ಎಲ್ಲ ಓಕೆ ಇದಾವಾ?
ಎಲ್ಲ ಸರ್, ಎಲ್ಲ ಓಕೆ ಸರ್. ಹೊಸ ಸೀಟ್ ಹಾಕ್ತೀನಿ.
ಹ್ಞೂ
ಎಲ್ಲ ಓಕೆ ಇದೆ.
ಓಕೆ, ಅಂದರೆ ತೊಗೊಳೋದು ಈ ಗಾಡಿ ಖರ್ಚು ಏನಿಲ್ಲ ಸರ್ ಹಂಗಾರೆ?
ಏನಿಲ್ಲ ಸರ್, ಗಾಡಿಗೆ ಏನೇನಿಲ್ಲ. ಬರೀ ತಗೋಬೇಕು, ಓಡಿಸ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಏ ಓಕೆ, ಡಾಕ್ಯುಮೆಂಟ್ಸು ಈಗ ನೀವು ಮಾಡಿಸ್ಕೊಡ್ತೀನಿ ಅಂತ ಹೇಳಿರಲ್ವಾ?
ಹ್ಞೂ ಸರ್, ಮಾಡಿಸ್ಕೊಡ್ತೀನಿ. ಎಫ್ ಸಿ ಮಾಡಿಸ್ಕೊಡ್ತೀನಿ.
ಓಕೆ, ಗಾಡಿ ಮೇಲೆ ಹ್ಞೂ ಹ್ಞೂ ಓಕೆ, ಗಾಡಿ ಇರೋದಿಲ್ಲ ಸರ್ ಇದು?
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಒಂದು ವರ್ಷದ್ದು. ಇದು ballari ಸರ್.
Ballari ಸಿಟಿನಾ?
ಹಾಂ, Ballari city sir.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಐದು ಎಂಬತ್ತು ಹೇಳಿದ್ದೀನಿ ಸರ್.
ಐದು ಲಕ್ಷ ಎಂಬತ್ತು ಸಾವಿರ?
ಹಾಂ, ಐದು ಲಕ್ಷ ಎಂಬತ್ತು ಸಾವಿರ.
ಹ್ಞೂ, ಏನು ಕಡಿಮೆ ಆಗುತ್ತಾ?
ಆಯ್ತು ಸರ್, ನೋಡಿ ಕೊಡಿ.
ಸರಿ, ನಂಬರ್ ಇದೆ ಹಾಕಿರಲಾ?
ಹಾಂ, ಅದೇ ಸರ್.
ಸರಿ ಸರ್, ಓಕೆ.
ಇದೇ ನಂಬರ್ ಸರ್.
ಸರಿ ಸರ್.
Okay sir.